ಹೋಲ್ಡಣಾ ಇನ್ಕ್ವೈರಿ ಅಂಡ್ ಆಲ್ಸೋ ರಿಜಿಸ್ಟರ್ ದಿ ಕೇಸ್ ಅಗೈಂಸ್ಟ್ ದಿ ಅಡ್ವೊಕೇಟ್. ಕುಡಿಯಾದು. ಓಕೆ. ಯಾವಾಗ ಕೊಡ್ತೀರಿ? ನಾಳೆನೇ ಕೊಡ್ತೀನಿ ಸರ್. ನಾಳೆ ಕೊಡಿ. ಅದು ರೆಕಾರ್ಡ್ ಆಗಿರುತ್ತದಲ್ಲ ಮೊಬೈಲ್ ಅಲ್ಲಿ. ನನ್ನ ಹೆಸರು ಇಟ್ಕೊಂಡು ದುಡ್ಡೆ ಕೇಳಿರೋದು ಅದನ್ನ ಒಂದು ಇದರಲ್ಲಿ ಹಾಕಿಡಿ. ಅಾ ಎನ್ರಾಯೋ ಅಥವಾ ಯಾ ಅದರಲ್ಲಾ ಹಾಕಿ ಕೊಡಿ. ವಾಯ್ಸ್ ರೆಕಾರ್ಡ್ ನ ಸಂಸಾಗಿ. ಅದಾದ್ರೆ ತುಂಬಾ ಕೆಪಸಲಿಕ್ ವಾಟ್? ಹ್ಮ್. ಸಂದೀไซಬರ್ ಸುಮ್ನೆ ಸೇನ್ ಮಾಡಲ್ಲ. ನಿಮ್ಮ ಪರತ್ರವರ್ತಿ ಅಂತ ಹೇಳ್ತಾರೆ ಸರ್. ಅದಲ್ಲ ರೆಕಾರ್ಡ್ ಅಲ್ಲಿ ಇದೆ ಸರ್ ರೆಕಾರ್ಡ್ ಇದೆ ಸರ್ ಅದು ಇದೆ ಅಮ್ಮ ಹೋಗ್ಲಿಪೋದು ಸರ್ ಒಬಿನಲಿ ಸೀದಾ ಸರ್ ನಾಮೆ ಆರ್ ಜೆ ಕೆ ಕಣಸಿ ವಿ ರೆಕಾರ್ಡ್ ಮಾಡಸಲ್ಲ ಸೀಡಿ ಮಾಡಸಲ್ಲ ಹರ್ಷ ಆರ್ ಜೆ ಕೆ ಸರ್ ಹಾಮ್ ವಿ ನಹಸಲ್ಲ ಹಾ ಸ್ಟಿಪ್ಪರ್ ಗೆ ಅಲ್ಲಿ ಅದರ ಸರ್ ಇಬ್ರುಗೂ ಪೈದೋರಾಯ್ ಯಾರ್ ನಿಮಗೆ ನನಗೆ ಹೌದು ಸರ್ ಕೊಡಿ ಬರಲ್ಲ ಏನು ತೊಂದರೆ ನಾನು ಇರಾದೆನ್ ಕೂರ್ಕೊಳೋದು ಬೇಿಸ್ಕೊಳಕ್ಕೆ ಆಯ್ತಾ ಹಾ ಅದು ಏನಾಗಿದೆ ಕೂಡಮ್ಮ ಚಿಂತೆ ಮಾಡಕ್ಕೋಬೇಡ ನಾನಂತೋ ಹೇಳ್ತೀನಿ ಈವಂತವರೆಗೆ ನನ್ನ ಆತ್ಮಸಾಕ್ಷಿ ಸಾಕ್ಷಿ ಬಿಟ್ಟು ಯಾವನತ್ರ ಐದ್ ಪೈಸೆ ಮುಟ್ಟಿಲ್ಲ ಐ ಸ್ಫೇರ್ ಅನ್ ಮೈ ಚೀಲ್ ಅನ್ ಕೂಡ ಕೊಡ ನಾನು ಇನ್ನೊ ನಾ ಟೀಚರ್ ಲೆಸನ್ ಟು ದೇ ಓಕೆ ಅವರ್ ಇಟ್ ಮೇ ಬಿ ಬೇಟರ್ ಎನಿ ಅಡ್ವಾ ಕೇಟಾರ್ ಎನಿ ಬಿಡಿ ಎಲ್ ಗೊತ್ತಾಯ್ತಲ್ಲ ಇವೊಂದು ದುಡ್ಡಿಗೋಸ್ಕರ ಏನೋ ಹೇಳಿರ್ತಾರ ನಮ್ಮ ಮೇಲೆಲ್ಲಾ ಆಯ್ತು ನಾವು ಹಾಗೆ ಬಿಡಕ್ಕಾಗಲ್ಲ ಇದನ್ನ ಆಯ್ತಾ ಇನ್ಸ್ಟಿಟ್ಯೂಷನ್ ಮರ್ಯಾದೆ ಪ್ರಶ್ನೆ ಗೊತ್ತಾಯ್ತಲ್ಲ ನನ್ನ ಪ್ರಶ್ನೆಗಿಂತ ಇನ್ಸ್ಟಿಟ್ಯೂಷನ್ ಮರ್ಯಾದೆ ಪ್ರಶ್ನೆ ಇಂಪೋಟ್ರನ್ ಅವ್ರನ್ನ ಕರ್ಸಿ ಅವ್ರನ್ನ ಕರ್ಸಿ ಆರ್ಜಿ ಕರ್ಸಿ ಆಗಿಲ್ಲ ಡೈರೆಕ್ಟ್ ಅರ್ಜಿ ಟು

மொபைல ಆ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ದುಡ್ಡು ಕೇಳೋದು ಅಮೇಶ್ ಹೇಳ್ಕೊಂಡು ದುಡ್ಡು ಕೇಳೋದು ಅದೇನು ಸಿಡಿ ಮಾಡಕ್ಕಾಗುತ್ತಾ ನಿಮ್ಮಲ್ಲಿ ಏನಾದ್ರು ಇದಕ್ಕೆ ಟ್ರಾನ್ಸ್ಫರ್ ಮಾಡಕ್ಕಾಗುತ್ತಾ ಪೆನ್ ಡ್ರೈವ್ ಮಾಡಿ ಈಗ ಮಾಡಕ್ಕಾಗುತ್ತಾ ಪೆನ್ ಡ್ರೈವ್ ಕಲಿದ್ಯಾ ನಿಮ್ಮ ಹತ್ರ ಮಾಡಿ ಅದು ಖರ್ಚ್ ಮಾಡಿ ಪೆನ್ ಡ್ರೈವ್ ತಗೋಬನ್ನಿ ಅದನ್ನ ಇದನ್ ಮಾಡಿ ನಿಮ್ಮ ಪೆನ್ ಗೆ ಟ್ರಾನ್ಸ್ಫರ್ ಮಾಡಿ ಆಕೆ ಹತ್ರ ಒಂದ್ ಕಂಪ್ಲೇಂಟ್ ಬರ್ಸ್ಕೊಡ್ರಿ ಕಂಪ್ಲೇಂಟ್ ಬರ್ಸ್ಕೊಳ್ಳಿ ಆಮೇಲೆ ಅವರು ಏನಾದ್ರೂ ಅಡ್ವೊಕೇಟ್ ಬಾರ್ ಕೌನ್ಸಿಲ್ ಅಲ್ಲಿ ಎನ್ರೋಲ್ ಆಗಿದಾರ ಇಲ್ಲ ಫಸ್ಟ್ ನೋಡ್ಕೊಳ್ಳಿ ಯಾರು ಫೇಕ್ ಅಡ್ವೊಕೇಟ್ ಇರಬಹುದು ಯಾರು ಗೊತ್ತು ಸರಿ ಸರ್ ಫೋಟೋ ಸರ್ ಕೇಳ್ತಾರೆ ಅಂದ್ರೆ ಇಟ್ ಅಪಿಯರ್ಸ್ ತಂದ ನೀವು ಕರನೋ ಆಫೀಸಲ್ಲಿ ಕಂಪ್ಯೂಟರ್ ಸೆಕ್ಷನ್ ಅಲ್ಲೇ ಮಾಡಿ ಕಂಪ್ಲೇಂಟ್ ಬರ್ಸ್ಕೊಳ್ಳಿ ಆರ್ಜಿ ಕರೀರಿ ಪಾಸ್ ಆಡರ್ಸ್ ಕಂಪ್ಲೇಂಟ್ ಬರ್ಕೊಡಿ ಅದರ ಬಗ್ಗೆ ಕರ್ಕೊಂಡು ಹೋಗಿ ಜೊತೆಗೆ ರೆಕಾರ್ಡ್ ಮಾಡಿ ಟ್ರಾನ್ಸ್ಫರ್ ಇದನ್ ಮಾಡಿ ಪೆನ್ ಡ್ರೈವಿಗ್ ಮಾಡಿ ಮಾಡಿ ಹ್ಮ್ ಒನ್ ಒನ್ ಇದಿಲ್ಲಿದೆ ಒನ್ ಮೇಲೆ ನೋಡಿ ಓ ಇದೆ ಹ್ಮ್ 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 ಅರ್ಜಿನ ಅದಾದ್ಮೇಲೆ ಬರಲಿ ಇವ್ರ ತಲಾ ಇಂಟ್ರೈವ್ ಹಾಕ್ಲಿ ಕಂಪ್ಲೇಂಟ್ ಬರ್ಸ್ಕೊಳ್ಳಿ ಕಾಲ್ ಮಾಡಿ ಹ್ಮ್